ನಮಸ್ಕಾರ, infowithswathi ಚಾನಲ್ಗೆ ಎಲ್ರಿಗೂ ಆತ್ಮೀಯವಾದ ಸ್ವಾಗತ. ಈಗ ಕೆಲವೊಂದಷ್ಟು ವಿಚಾರಗಳ ಬಗ್ಗೆ ತುಂಬ ಇಂಪಾರ್ಟೆಂಟು. gruhalakshmi ration card ಜೊತೆಗೆ ನನಗೆ ಅಂತ್ಯೋದಯ ration card ಗಳ ಬಗ್ಗೆ ತುಂಬಾ ಕಮೆಂಟಲ್ಲಿ ಕೇಳ್ತಾ ಇದ್ದೀರಾ. ಎಲ್ಲದ್ರ ಬಗ್ಗೆ ಮಾಹಿತಿ ನಿಮಗೆ ಇವಾಗ ನಾನು ಕ್ಲಾರಿಫೈನ ಕೊಡ್ತೀನಿ. ಆ್ಯಂಡ್ ಇವಾಗ ಗೃಹಲಕ್ಷ್ಮಿದು ನೀವು ಕೇಳ್ತಾ ಇದ್ರಿ ಸಂಘ ಯಾವಾಗ ಏನು ಎತ್ತ ಏನು ಕತೆ ಅಂತ ಹೇಳ್ಬಿಟ್ಟು, ಸೊ ಅದ್ರ ಬಗ್ಗೆನೂ ಕ್ಲಾರಿಟಿ ಕೊಡ್ತೀನಿ. ಎಲ್ಲಾದ್ರ ಬಗ್ಗೆ ನೀವು ಕೇಳಿರುವಂಥ ಪ್ರಶ್ನೆಗಳ ಬಗ್ಗೆ ಈಗ ನಾನು ವಿಡಿಯೋದಲ್ಲಿ ಕ್ಲಾರಿಟಿ ಕೊಡ್ತೀನಿ. ದಯವಿಟ್ಟು ವಿಡಿಯೋನ ಕಂಪ್ಲೀಟಾಗಿ ವಾಚ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ ಅಂತ ಕೇಳ್ಕೊತಾ, ಮೊದಲನೇದಾಗಿ ಒಂದು ವಿಚಾರ ತುಂಬ ಇಂಪಾರ್ಟೆಂಟ್ ಅನ್ನೋದ್ರ ಬಗ್ಗೆ ಮಾತಾಡೋದಾದ್ರೆ gruhalakshmi ಬಗ್ಗೆ ಮಾತಾಡ್ತೀನಿ ನಾನು. gruhalakshmi ಸಂಘನ ಸರ್ಕಾರದವರು ಅನೌನ್ಸ್ಮೆಂಟ್ ಮಾಡಿದ್ರು, ನೀವುಗಳು ಹೋಗಿ ಅಪ್ಲಿಕೇಶನ್ನ ಹಾಕಿ ಅಂತ ಕೂಡ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಆ ಲಾಂಚ್ ಈವೆಂಟಲ್ಲಿ ಇದ್ರ ಬಗ್ಗೆ ನಿಮಗೆ ಮಾಹಿತಿನ ಕೊಟ್ಟರು, ಕರೆಕ್ಟ್ ಅಲ್ವಾ? ಅದಾದಮೇಲೆ ಎಲ್ಲಿಗೆ ಹೋಗಬೇಕು, ನಾವು ಏನೇನೇನು ಮಾಡಬೇಕು, ಯಾವ ಯಾವ ಡಾಕ್ಯುಮೆಂಟ್ಸ್ನ ಕೊಡಬೇಕು ಅಂತ ಹೇಳಿ ಅದ್ರ ಬಗ್ಗೆನೂ ನಿಮಗೆ ನಾನು ಕ್ಲಾರಿಟಿಯಾಗಿ ವಿಚಾರನ ನಿಮಗೆ ನಾನು ತಿಳಿಸ್ಕೊಟ್ಟಿದ್ದೀನಿ. ಇಲ್ಲಿ ಇನ್ನೂ ಕೆಲವೊಂದಷ್ಟು ವಿಚಾರಗಳ ಬಗ್ಗೆ ನಾನು ನಿಮಗೆ ಕ್ಲಾರಿಟಿನ ಕೊಡಬೇಕು ಅನ್ನೋದಾದರೆ, ಎಲ್ಲಿ ಹೋಗಿ ಅಪ್ಲಿಕೇಶನ್ ಹಾಕಬೇಕು ಅಂತ ಕೇಳ್ತಾ ಇರ್ತೀರಾ. ನಾನು ಆ್ಯಕ್ಚುಲಿ ಒಂದು 10 ಮಿನಿಟ್ಸ್ದು ವೀಡಿಯೋನೇ ಮಾಡಿದ್ದೀನಿ ನಿಮಗೋಸ್ಕರ, ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಳಿ, ಎಲ್ಲಾನು ನಾನು ನಿಮಗೆ ಹೇಳಿದ್ದೀನಿ ಅಂತ ಹೇಳ್ಬಿಟ್ಟು. ಇನ್ನೂ ಕೆಲವೊಂದಷ್ಟು ಜನಕ್ಕೆ ಅದ್ರ ಬಗ್ಗೆ ಡೌಟ್ ಇರೋ ಕಾರಣ ಮತ್ತೊಮ್ಮೆ ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಅದನ್ನು ಎಕ್ಸ್ಪ್ಲೇನ್ ಮಾಡ್ತೀನಿ. gruhalakshmi ಸಂಘಕ್ಕೆ ನೀವು ಸಾಲ ಪಡಿಬೇಕು ಅಂತಂದರೆ ಇವಾಗ ನೋಡಿ 50,000ದಿಂದ 6 ಲಕ್ಷದವರೆಗೂ ಆ ಅಮೌಂಟ್ನ ಕೊಡೋದಕ್ಕೆ ಸರ್ಕಾರದಿಂದ ಅಪ್ರೂವಲ್ ಸಿಕ್ಕಿದೆ. ಸೊ 3 ಲಕ್ಷ ತನಕ ಇತ್ತು, ಬಟ್ ಇವಾಗ 6 ಲ್ಯಾಕ್ಸ್ವರೆಗೂ ಅದನ್ನು ಎಕ್ಸ್ಟೆನ್ಷನ್ ಮಾಡಿದ್ದಾರೆ. 6 ಲಕ್ಷದವರೆಗೂ ನಿಮಗೆ ಸಾಲ ಸಿಗುತ್ತೆ. ಆದರೆ ನೀವು ಹೋಗಿ ಇದಕ್ಕೆ ಒಂದು ಗ್ರೂಪ್ನ ಕಟ್ಕೋಬೇಕಾಗತ್ತೆ. 10 ಜನ ಸೇರಿ ಒಂದು ಗ್ರೂಪ್ನ ಕಟ್ಕೊಂಡು ತಿಂಗಳ ತಿಂಗಳ 200 ರುಪೀಸ್ನ ಪೇ ಮಾಡಬೇಕಾಗುತ್ತೆ. ಒನ್ ಟೈಮು 1000 ರುಪೀಸ್ ಕೊಟ್ಟು ರಿಜಿಸ್ಟ್ರೇಷನ್ ಮಾಡ್ಕೋಬೇಕು. ಆಮೇಲೆ ತಿಂಗಳ ತಿಂಗಳ ಇದು 6 ತಿಂಗಳ ಕಾಲ 200 ರುಪೀಸ್ನ ನೀವು ಪೇ ಮಾಡಬೇಕಾಗತ್ತೆ. ಪೇ ಮಾಡಿ ಈ ಗ್ರೂಪಲ್ಲಿರೋರು ಪ್ರತಿಯೊಬ್ಬರು ಕರೆಕ್ಟಾಗಿ ಪೇ ಮಾಡಬೇಕು. ಒಬ್ಬರು ಪೇ ಮಾಡಿ ಒಬ್ಬರು ಪೇ ಮಾಡಿಲ್ಲ ಅಂತಂದರೆ ನಿಮಗೆ ಸಾಲ ಸಿಗೋದಿಲ್ಲ. ಆ್ಯಂಡ್ ಇದು ಯಾವುದೇ ಸಂಘ ಸಂಸ್ಥೆಗಳಾಗಿದ್ದರೆ ನಿಮಗೆ ಸಾಲ ಸಿಗಲ್ಲ. ಇದು ಪರ್ಸ್ನಲ್ ಲೋನ್ ಆಗಿದ್ರೆ ಮಾತ್ರ, ಪರ್ಸ್ನಲ್ ಲೋನ್ ಪರ್ಸ್ನಲ್ ಯೂಸಿಗೆ ಮಾತ್ರ ನಿಮಗೆ ಈ ಹಣನ ಕೊಡ್ತಾರೆ. ನೀವೇನೋ ಸ್ಮಾಲ್ ಸ್ಕೇಲ್ ಬಿಸ್ನೆಸ್ ಏನಾದರೂ ಇದ್ದರೆ ನೀವೇನಾದರೂ ಶುರು ಮಾಡ್ಕೊಳ್ಳೋಕೆ ಹೆಲ್ಪ್ ಆಗುತ್ತೆ. ಇದು gruhalakshmi ಸಂಘದ ವಿಚಾರ. ಬಟ್ ಈ ಅಪ್ಲಿಕೇಶನ್ ಹಾಕೋಕ್ಕೆ ಎಲ್ಲಿಗೆ ಹೋಗಬೇಕು ಅಂತ ಕೇಳ್ತಾ ಇದ್ರಿ. ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಅನೌನ್ಸ್ ಮಾಡಿದ್ದು ನೀವು ಅಂಗನವಾಡಿಗೆ ಹೋಗಬೇಕು ಅಂತ ಹೇಳ್ಬಿಟ್ಟು. ಅಂಗನವಾಡಿ ಕಾರ್ಯಕರ್ತೆಯರಿಗೆ ಈ ಒಂದು ಅಥಾರಿಟಿನ ಕೊಟ್ಟಿರ್ತೀವಿ. ನೀವು ಹೋಗಿ ಅದರಲ್ಲಿ ಮೊಬೈಲಲ್ಲಿ ನಿಮಗೆ ಒಂದು ಇದು ಬರುತ್ತೆ, ರಿಜಿಸ್ಟರ್ ಮಾಡ್ಕೊಳ್ಳೋಕ್ಕೆ ಒಂದು ಡಾಕ್ಯುಮೆಂಟ್ಸ್ ಎಲ್ಲ ಸಬ್ಮಿಟ್ ಮಾಡಬೇಕಾಗುತ್ತೆ. ಮೊಬೈಲಲ್ಲೇ ನಿಮಗೆ ಪ್ರತಿಯೊಂದೂ ಆಶಾ ಕಾರ್ಯಕರ್ತೆಯರು ಅಂಗನವಾಡಿಯಲ್ಲಿ ಯಾರು ಇರ್ತಾರೆ ಅವರು ನಿಮಗೆ ಮಾಡಿಕೊಡ್ತಾರೆ ಅಂತ ಹೇಳ್ಬಿಟ್ಟು ಅವತ್ತು ಅನೌನ್ಸ್ಮೆಂಟ್ನ ಮಾಡಿದ್ರು. ಇದಾದ ಮೇಲೆ ನಾನು ಇದ್ರ ಬಗ್ಗೆ ವಿಡಿಯೋ ಮಾಡಿದ್ಮೇಲೆ ಕೆಲವೊಂದಷ್ಟು ಜನ ಬಂದು ಕಮೆಂಟಲ್ಲಿ ಹಾಕಿದ್ರಿ, ನಾವು ಹೋಗಿದ್ವಿ ಅಂಗನವಾಡಿಗೆ ಆದರೆ ಇನ್ನೂ ಬಂದಿಲ್ಲ ಅಂತ ಹೇಳಿದ್ರು ಅಂತ ಹೇಳ್ಬಿಟ್ಟು. ಆ ಕಮೆಂಟ್ನ ನಾನು ಕ್ಲಿಯರಾಗಿ ನೋಡಿದ್ದೀನಿ.
ನಮಗೆ ಅಂಗನವಾಡಿಯಲ್ಲಿ ಇನ್ನೂ ಓಪನೇ ಆಗಿಲ್ಲ ಅಂತ ಹೇಳಿದ್ರು ಅಂತ. ಇದು ಅನೌನ್ಸ್ ಮಾಡಿ ಬಹುಶೇಕಡ ಒಂದು ತಿಂಗಳಾಗ್ತಾ ಬರ್ತಾ ಇದೆಯಾ? ಇನ್ನು ಹೋದ ತಿಂಗಳು 28ಕ್ಕೆ ಅನೌನ್ಸ್ ಮಾಡಿದಲ್ವ ಇದು. ಸೊ ಆ್ಯಕ್ಚುಲಿ 19ಗೆ ಇದ್ದಿದ್ದು, ಅದು 28ಗೆನೋ ಪೋಸ್ಟ್ಪೋನ್ ಮಾಡಿದ್ರು ಹೋದ ತಿಂಗಳು. ಅದಾದಮೇಲೆ ಆಮೇಲೆ ಅನೌನ್ಸ್ ಮಾಡಿದ್ರು. ಈಗ ಸರ್ಕಾರ ಇವತ್ತು ಹೇಳುತ್ತೆ, ನಾವು gruhalakshmi ಹಣ ಇವತ್ತು ಬಿಟ್ಬಿಡ್ತೀವಿ, ನಾಳೆ ಬಿಟ್ಬಿಡ್ತೀವಿ ಅಂತ. ಆದರೆ ಹಣ ಬಿಡ್ತಾರಾ? ಬಿಡಲ್ಲ. ಇವರು ಹೇಳೋದೊಂದು ಮಾಡೋದೊಂದು, ಇದಕ್ಕೆ ಟೈಮ್ ತಗೊಳ್ಳೋದಂತೂ ಇನ್ನೂ ದೊಡ್ಡದು. ಸೊ ಇವಾಗ ಅಂಗನವಾಡಿ ಅವ್ರಿಗೆ ಈ ವಿಚಾರನ ವಹಿಸಿದ್ದಾರೆ. ಇದನ್ನ ಅಂಗನವಾಡಿಯವರೇ ಮಾಡಬೇಕು ಅಂತ ಹೇಳಿ ನಿರ್ಧಾರ ಮಾಡಿರೋ ಕಾರಣ ಮಾಡ್ತಾರೆ. ಆದರೆ ಸರ್ಕಾರದಿಂದ ಇನಿಷಿಯೇಟು ಅಂಗನವಾಡಿಯವ್ರಿಗಾಗಬೇಕು. ಅನೌನ್ಸ್ ಮಾಡಿರೋದು ಅಂಗನವಾಡಿಯವರೇ ಮಾಡೋದು ಅಂತ ಹೇಳಿ. ಬಟ್ ನಾವು ಅಂಗನವಾಡಿಗೆ ಹೋಗಿ ಕೇಳಿದಾಗ ಇನ್ನೂ ಓಪನ್ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಅಂತ ನಿಮಗೆ ಡೌಟ್ ಇರೋದು. ಸೊ ಅಂಗನವಾಡಿ ಅವ್ರಿಗೇನೆ ಅಪ್ಡೇಟ್ ಸಿಗೋದು. ನೀವು ಅವಾಗವಾಗ ಹೋಗಿ ಒಂದ್ಸತಿ ಚೆಕ್ ಮಾಡಿಕೊಂಡು ಬರ್ತಾ ಇರಿ, ಯಾವಾಗ ಏನು ಎತ್ತ ಅಂತ ಹೇಳ್ಬಿಟ್ಟು ಅವರು ನಿಮಗೆ ಕ್ಲಾರಿಟಿನ ಕೊಡ್ತಾರೆ ಅಂಗನವಾಡಿ ಅವರು. ಯಾಕಂದರೆ ಅವ್ರಿಗೇನೆ ಇದು ಅಥಾರಿಟಿ ಇರೋದು, ನಾವು ಯಾರು ಮಾಡೋಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ. ಅಪ್ಲಿಕೇಶನ್ ಲಾಂಚ್ ಮಾಡ್ತೀವಿ ಅಂದರೂ ಅಪ್ಲಿಕೇಶನ್ ಕೂಡ ಲಾಂಚ್ ಆಗೋದು ತುಂಬ ಲೇಟ್ ಆಗುತ್ತೆ, ಅದನ್ನು ನಂಬ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ. ಹಾಗಾಗಿ ಇದ್ರ ಬಗ್ಗೆ ನೀವು ಅಂಗನವಾಡಿ ಕಾರ್ಯಕರ್ತೆಯರ ಹತ್ರನೇ ನೀವು ಮಾತಾಡಿಕೊಂಡು ನೀವೇ ಕೋಆರ್ಡಿನೇಟ್ ಮಾಡ್ಕೋಬೇಕಾಗತ್ತೆ, ಇದು ಸಾಲದ ವಿಚಾರವಾಗಿ, ಓಕೆನಾ? ಇನ್ನು ನೆಕ್ಸ್ಟ್ 23ನೇ ಕಂತಿನ ಹಣ ಇನ್ನೂ ಬಂದಿಲ್ಲ ಅಂತ ಹೇಳ್ಬಿಟ್ಟು ಕಮೆಂಟಲ್ಲಿ ಹೇಳ್ತಾ ಇದ್ದೀರಾ. ತುಂಬ ಜನಕ್ಕೆ ಬಂದಿಲ್ಲ. ಈ ವಾರದ ಒಳಗೆ ಅಮೌಂಟು ರಿಲೀಸ್ ಆಗುವಂಥ ಚಾನ್ಸಸ್ಸು ಜಾಸ್ತಿ ಇದೆ. ಮೊನ್ನೆನೇ ಹೇಳಿದೆ, ಸದನದಲ್ಲಿ ಒಂದಷ್ಟು ಜಗಳಗಳು ನಡೀತಾ ಇದ್ದಾವೆ, ಕೆಲವೊಂದಷ್ಟು ವಿಚಾರದ ಬಗ್ಗೆ ಡಿಸ್ಕಷನ್ಸ್ ನಡೀತಾ ಇದ್ದಾವೆ. ಹಣ ಇವತ್ತು ಬಿಡ್ತೀವಿ ನಾಳೆ ಬಿಡ್ತೀವಿ, ಸ್ವತಃ ಸಿದ್ದರಾಮಯ್ಯ ಅವ್ರಿಗೆ ಗೊತ್ತಿಲ್ವಂತೆ, ಎಲ್ಲ ಏನು ಕೊಟ್ಬಿಟ್ಟಿದ್ದಾರೆ ಅಂತ ಹೇಳಿ ನಾವು ಅನ್ಕೊಂಡಿದೀವಿ. ಆದರೆ ನಾವು ಒಂದ್ಸತಿ ಮಹಿಳಾ ಮತ್ತು ಮಕ್ಕಳ ಇಲಾಖೆಯವ್ರ ಹತ್ರ ಮಾತಾಡ್ತೀವಿ, ನಮ್ಗೆ ಅಪ್ಡೇಟ್ಸ್ ಇಲ್ಲ ಅಂತ ಹೇಳ್ಬಿಟ್ಟು ಅವರೇ ಸ್ವತಃ ಬಾಯ್ಬಿಟ್ಟು ಹೇಳಿದ್ರು. ಮಿನಿಸ್ಟ್ರಿಗೆ ಅಪ್ಡೇಟ್ಸ್ ಇಲ್ಲ ಅಂತ ಅಂದಾಗ ನಮ್ಮಂಥ ಜನಸಾಮಾನ್ಯರು ಏನು ಮಾಡಬೇಕಾಗತ್ತೆ? ಇವ್ರೇನೋ ಹೇಳಿದ್ದಾರೆ 8,000 ಒಟ್ಟಿಗೆ ಕೊಡುವಂಥ ಚಾನ್ಸಸ್ ಇದೆ ಅಂತ, ಬಟ್ ನನ್ನ ಪ್ರಕಾರ ಕೊಡೋದಿಲ್ಲ. ಕೊಟ್ಟರೆ ನಿಮ್ಗೆ 28ನೇ ಕಂತಿನ ಹಣ ಬಹುಶಃ 80% ಜನಕ್ಕೆ ಬಂದಿದೆ, ಇನ್ನು 20% ಜನಕ್ಕೆ ಆಲ್ ಓವರ್ ಕರ್ನಾಟಕ ಬರಬೇಕಾಗಿದೆ. ಅದು ಈ ವಾರ ಬರುವಂಥ ಚಾನ್ಸಸ್ ಇದೆ. ಸೊ ಕಾದ್ ನೋಡೋಣ, ಈ ವಾರದ ಒಳಗಡೆ ನಿಮಗೆ ಬರುವಂಥ ಚಾನ್ಸಸ್ ಇದೆ. Next BPL card, APL card ಬಗ್ಗೆ ಕೆಲವೊಂದಷ್ಟು ಡೌಟ್ಸ್ಗಳು, ಜೊತೆಗೆ ಅಂತ್ಯೋದಯ ಕಾರ್ಡ್ ಬಗ್ಗೆನೂ ನಮಗೆ ಡೌಟ್ ಕೇಳಿದ್ರೆ. ರೀಸೆಂಟಾಗಿ APL ration card ಬಗ್ಗೆ ನಿಮಗೆ ನಾನು ಮಾಹಿತಿನ ಹೇಳಿದೆ. ಏನು ಅಂತ ಅಂದರೆ, ಡಿಸ್ಟ್ರಿಬ್ಯೂಷನ್ ಮಾಡೋದಕ್ಕೆ ನಿಮಗೆ ಶುರು ಮಾಡ್ತಾ ಇದ್ದಾರೆ, ನಿಮಗೆ ಪ್ರಿಪೇರ್ ಮಾಡ್ಕೊಂಡಿದ್ದಾರೆ. ಅದು ಬರೀ APL ration ಕಾರ್ಡ್ಗೆ, BPLಗಂತೂ ಯಾವುದು ಮಾಹಿತಿ ಇಲ್ಲ. APL ಕಾರ್ಡ್ನ ಡಿಸ್ಟ್ರಿಬ್ಯೂಷನ್ ಮಾಡೋದಕ್ಕೆ ಶುರು ಮಾಡ್ತಾ ಇದ್ದಾರೆ ಅಂತ ಹೇಳಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ನಾನು. ಸೊ ಅದು ನಿಮಗೆ ಈ ತಿಂಗಳೇ ಡಿಸ್ಟ್ರಿಬ್ಯೂಟ್ ಆಗ್ಬೋದು, ಇಲ್ಲ ನೆಕ್ಸ್ಟ್ 3 ಮಂತ್ಸ್ ಬಿಟ್ಟು ಡಿಸ್ಟ್ರಿಬ್ಯೂಷನ್ ಆಗ್ಬೋದು, 15 ಡೇಸಲ್ಲಿ ಡಿಸ್ಟ್ರಿಬ್ಯೂಷನ್ ಆಗ್ಬೋದು. ಬಟ್ ಯಾವಾಗ ಆಗುತ್ತೆ ಅನ್ನೋದ್ರ ಬಗ್ಗೆ ಗೊತ್ತಿಲ್ಲ. ಮುನಿಯಪ್ಪ ಅವ್ರು ಏನು ಹೇಳಿದ್ದಾರೆ, APL ಕಾರ್ಡ್ಗಳು ಇವಾಗ ಹೆಂಗೂ ಎಲ್ಲ ವರ್ಗಾವಣೆ ಮಾಡಿ ಇಟ್ಟಿದ್ದಾರೆ, APL ಕಾರ್ಡಲ್ಲಿ ಯಾರಿಗೂ ಬೆನಿಫಿಟ್ಸ್ ಇಲ್ಲ. ಸೊ ಹಾಗಾಗಿ ಏನು ಮಾಡ್ತಾರೆ, ಫಸ್ಟು APL ಕಾರ್ಡ್ನ ಡಿಸ್ಟ್ರಿಬ್ಯೂಟ್ ಮಾಡಿಬಿಡ್ತಾರೆ. BPL ಮತ್ತು ಅಂತ್ಯೋದಯನ ಇವರು ಆಟ ಆಡಿಸ್ತಾರೆ, ಯಾಕಂದರೆ ನಿಮಗೆ ಬೆನಿಫಿಟ್ಸ್ ಜಾಸ್ತಿ ಅಲ್ವಾ.
ಇವಾಗೇನೋ ಹಾಸ್ಪಿಟಲೈಸ್ ಆಯಿತು ಅಂತೂ ನೀವು BPL card, Antyodaya ಕಾರ್ಡ್ನ ತೋರಿಸಿದ್ರೆ ಅಡ್ವಾಂಟೇಜ್ ಅಲ್ವಾ ನಿಮಗೆ? ಸೊ ಅವ್ರು ಏನು ಮಾಡ್ತಾರೆ, ಬೇಕು ಬೇಕು ಅಂತಾನೆ ಡಿಲೇ ಮಾಡ್ತಾರೆ. APL card ಅವರು ಇದ್ರೂ ಒಂದೇ ಬಿಟ್ಟರು ಒಂದೇ, ಅವ್ರನ್ನ ಯುಟಿಲೈಸ್ ಮಾಡ್ಕೊಳ್ಳೋದಿಲ್ಲ. ತುಂಬ ಜನ ಯುಟಿಲೈಸ್ ಮಾಡ್ಕೊಳ್ಳಲ್ಲ. ಸೊ APL ಕಾರ್ಡ್ಗಳನ್ನ ಕೂಡ ಕ್ಯಾನ್ಸಲೇಷನ್ ಮಾಡ್ತಾ ಇದ್ದಾರೆ, ಯಾಕಂದರೆ ಯೂಸ್ ಮಾಡ್ಕೊಳ್ಳಲ್ಲ, ನೀವು ಆ್ಯಕ್ಟಿವ್ ಇಲ್ಲ ಅನ್ನೋ ಹೇಳೋ ಒಂದು ಕಾರಣದಿಂದ. ಸೊ ಹಾಗಾಗಿ ಬರೀ APL distribution ಮಾತ್ರ ಶುರುವಾಗಿರೋದು. BPL card ಬಗ್ಗೆ ಸದ್ಯಕ್ಕಂತೂ ಮಾಹಿತಿ ಇಲ್ಲ. ಆ್ಯಂಡ್ ಹೊಸ ration card ಗೆ ಅಪ್ಲಿಕೇಶನ್ ನಾವು ಹಾಕಬೇಕು ಅಂತ ಯಾರಾದರೂ ಕಾಯ್ತಾ ಇದ್ದರೆ ನಿಮಗೆ ಈ ವರ್ಷ ಪೂರ್ತಿ ಅಪ್ಲಿಕೇಶನ್ಸ್ಗಳು ಓಪನ್ ಆಗಲಿಲ್ಲ. ಕಳೆದ ಜಾನ್ವರಿಯಿಂದ ಈಗ ನಾವು ಆಲ್ಮೋಸ್ಟ್ ಇಯರ್ ಎಂಡಿಗೆ ಬಂದಾಯಿತು 2025ಗೆ. ಬಟ್ ಇವತ್ತು ಒಂದು ವರ್ಷ ಆಲ್ಮೋಸ್ಟ್ ನಿಮಗೆ ration card ಅಪ್ಲಿಕೇಶನ್ಗಳು ಓಪನ್ ಆಗಲಿಲ್ಲ ಈ ವರ್ಷ. ಸೊ ನೀವು ಕರೆಕ್ಟಾಗಿ ಗೊತ್ತಿದ್ರೆ ಒಂದು ಸತಿ ಸಡನ್ನಾಗಿ 2 ದಿನ ಬಿಟ್ಟರು, ಅದು ಜನಕ್ಕೆ ಆ್ಯಕ್ಚುಲಿ ರೀಚೇ ಆಗಲಿಲ್ಲ. ಮಧ್ಯಾಹ್ನ 2 ಗಂಟೆ ತನಕ ಬಿಡ್ತೀವಿ, 10ರಿಂದ 2 ಗಂಟೆ ನೀವು ಹೋಗಿ ಹಾಕಿ ಅಂತ. ಬಟ್ ಯಾರು ಗೊತ್ತಾಗುತ್ತೆ, ಅಷ್ಟು ಸಡನ್ನಾಗಿ ಬಿಟ್ಬಿಟ್ರೆ ಯಾರು ಹೋಗ್ತಾರೆ, ಯಾರ್ಯಾರು ಎಲ್ಲೆಲ್ಲೋ ಇರ್ತಾರೆ ಕೆಲಸಗಳಲ್ಲಿ. ಸೊ ಅದು ವರ್ಕೌಟ್ ಆಗಲಿಲ್ಲ. ಹಾಗಾಗಿ ಈ ವರ್ಷ ಪೂರ್ತಿ ration card ಅಪ್ಲಿಕೇಶನ್ ಶುರುವಾಗಲಿಲ್ಲ. ಇನ್ನು ಅಂತ್ಯೋದಯ ಕಾರ್ಡ್ ಬಗ್ಗೆ, PHH card ಬಗ್ಗೆ ಮಾತಾಡೋದಾದರೆ ನಿಮಗೂ ಸಹ ಯಾವುದೂ ಅಪ್ಡೇಟ್ಸ್ಗಳು ಇಲ್ಲ. ಮೆಜಾರಿಟಿ ನಮಗೆ ಬಂದಿರುವಂಥದ್ದು BPL ಕಾರ್ಡಿನ ಅಪ್ಡೇಟ್ಸ್ಗಳು. ಈಗ ರೀಸೆಂಟಾಗಿ APL ಬಗ್ಗೆ ಬಂತು, ಬಟ್ ಅಂತ್ಯೋದಯ ಬಗ್ಗೆ ಇವತ್ತಿನವರೆಗೂ ಯಾವುದೂ ಅಪ್ಡೇಟ್ಸ್ ಬರ್ತಾ ಇಲ್ಲ. ಡಿಸ್ಟ್ರಿಬ್ಯೂಷನ್ ಆಗಿರ್ಬೋದು, ಅಪ್ರೂವಲ್ ಆಗಿರ್ಬೋದು, ಏನೂ ನಿಮ್ಗೆ ಅಂತ್ಯೋದಯ ಕಾರ್ಡ್ ಅವ್ರಿಗೆ ನಮಗೆ ಇನ್ಫಾರ್ಮೇಷನ್ ಬರ್ತಾ ಇಲ್ಲ. ಇನ್ನೊಂದು ವಿಚಾರ, BPL APLಗೆ ಕನ್ವರ್ಟ್ ಆಗ್ತಾ ಇರೋದು ಹೆಂಗೆ ಅಂತ ನಮಗೆ ಹೆಂಗೆ ಗೊತ್ತಾಗುತ್ತೆ ಅಂತ ಹೇಳ್ಬಿಟ್ಟು ಕಮೆಂಟಲ್ಲಿ ಯಾರೋ ಕೇಳಿದ್ದೀರಾ. ಅದು ನಮಗೂ ಗೊತ್ತಾಗಲ್ಲ, ನಿಮಗೂ ಗೊತ್ತಾಗಲ್ಲ. ಯಾಕಂದರೆ ಸರ್ಕಾರ ಕೆಲವೊಂದಷ್ಟು ಟೆಕ್ನಿಕಲ್ ಏನು ಲಿಸ್ಟ್ನ ಇಟ್ಕೊಂಡು ಆ್ಯಂಡ್ ಆಲ್ಸೋ ನಿಮ್ಮ ಡಾಕ್ಯುಮೆಂಟ್ಸ್ನ ಇಟ್ಕೊಂಡು ಮೆಜಾರಿಟಿಯಾಗಿ ನಿಮ್ಮ PAN card, Aadhaar card link ಆಗಿರುತ್ತಲ್ಲ, ಅದರಲ್ಲಿ ನಾವು ಟ್ಯಾಕ್ಸ್ ಪೇಯರ ಏನು ಎತ್ತ ಅಂತ ಹೇಳಿ ನಮ್ಗೆ ಅಪ್ಡೇಟ್ ಸಿಗುತ್ತೆ. ಅದರ ಬೇಸ್ ಮೇಲೆ ನಮಗೆ ಈ ಒಂದು ವರ್ಗಾವಣೆನ ಮಾಡ್ತಾ ಇರೋದು. ಬಟ್ ನಿಮ್ದು ಹೆಂಗಾಯ್ತು ನಮ್ದು ಹೆಂಗಾಯ್ತು ಅಂತ ಗೊತ್ತಾಗಲ್ಲ. If in case ನೀವು BPL card holder ಆಗಿನೇ ನಿಮಗೆ APL ವರ್ಗಾವಣೆ ಮಾಡಿದ್ದಾರೆ ತಪ್ಪಾಗಿ ಅಂತಂದರೆ, ದಯವಿಟ್ಟು ನಿಮ್ಮ ಆದಾಯ ಪ್ರಮಾಣ ಪತ್ರ, ಜಾತಿ ಪ್ರಮಾಣ ಪತ್ರ, ಆಧಾರ್ ಕಾರ್ಡು, ration card, ನಿಮ್ಮ ಬ್ಯಾಂಕ್ ಡೀಟೇಲ್ಸು ಎಲ್ಲನೂ ತಹಸೀಲ್ದಾರ್ ಆಫೀಸ್ಗೆ ಹೋಗಿ ನೀವು ಸಬ್ಮಿಟ್ ಮಾಡಬೇಕಾಗತ್ತೆ. ಸಬ್ಮಿಟ್ ಮಾಡಿದ್ಮೇಲೆ ಅವ್ರು ಅದನ್ನು ಸರಿಪಡಿಸಿ ನಿಮ್ಮ ಕಾರ್ಡ್ನ ವಾಪಸ್ ಕೊಡ್ತಾರೆ. ಅದು ಒಂದು ತಿಂಗಳು ಕಾಲಾವಕಾಶನ ತೊಗೊತಾರೆ. ಸೊ ಹೆಂಗಾಯಿತು ಹೇಗಾಗುತ್ತೆ ಅನ್ನೋದ್ರ ಬಗ್ಗೆ ನಮಗೂ ಗೊತ್ತಿರೋದಿಲ್ಲ. ಅದೆಲ್ಲ ಇಂಟರ್ನಲ್ ವರ್ಕ್ನ ಮಾಡ್ತಾ ಇರ್ತಾರೆ. ಪ್ರತಿದಿನ ಕ್ಯಾನ್ಸಲೇಷನ್ ಆಗ್ತಾನೆ ಇರುತ್ತೆ ration card, ಕನ್ವರ್ಟ್ ಆಗ್ತಾನೆ ಇರುತ್ತೆ ration card. So totally depend ಆಗುತ್ತೆ. ಸೊ ನೀವು ಕೇಳಿರುವಂಥ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟಿದ್ದೀನಿ ಅಂತ ಭಾವಿಸ್ತಾ ಇದ್ದೀನಿ. ಏನೇ ಡೌಟ್ಸ್ ಇದ್ರು ಕಮೆಂಟಲ್ಲಿ ತಿಳಿಸಿ. ಸದ್ಯಕ್ಕಂತೂ ಇಷ್ಟೇ ಅಪ್ಡೇಟ್ಸ್ಗಳು ಇರೋದು. ನೆಕ್ಸ್ಟ್ ಏನಾದರೂ ಅಪ್ಡೇಟ್ಸ್ಗಳು ಬಂದಲ್ಲಿ ಖಂಡಿತ ನಾನು ವಿಡಿಯೋ ಮಾಡಿ ತಿಳಿಸ್ಕೊಡ್ತೀನಿ. ಯೋಚನೆ ಮಾಡೋಕ್ಕೆ ಹೋಗಬೇಡಿ. ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಒತ್ತಿಟ್ಕೊಂಡಿರಿ. ನೋಟಿಫಿಕೇಶನ್ಸ್ ನಿಮ್ಮ ಫೋನಿಗೆ ಬಂದಾಗ ವೀಡಿಯೋಸು ನಿಮಗೆ ಮಿಸ್ ಔಟ್ ಆಗಲ್ಲ. ಸಿಗೋಣ ಮತ್ತೊಂದಷ್ಟು ಇದೇ ರೀತಿ ವಿಡಿಯೋಸೊಂದಿಗೆ. ನಮಸ್ಕಾರ.